ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಊಟಕ್ಕೆ ಬದನೆಕಾಯಿ ಪಲ್ಯ, ಸಾವಯವ ಕುಚ್ಚಿಲಕ್ಕಿ ಅನ್ನ, ಮಿಡಿ ಉಪ್ಪಿನಕಾಯಿ, ತುಪ್ಪ, ಮಾವಿನ ಹಣ್ಣಿನ ಸಾರು, ತೊಂಡೆಕಾಯಿ ಸಾಂಬಾರು ಹಾಗೂ ಮಜ್ಜಿಗೆ. ತುಂಬ ಸಿಂಪಲಾಗಿ ರುಚಿಕರವಾಗಿ ಮಾವಿನ ಹಣ್ಣು ಸಾರನ್ನು ಹೇಗೆ ಮಾಡೋದು ಅಂತ ನೋಡುವ. ಮೂರು ಸ್ವಲ್ಪ ದೊಡ್ಡ ಸೈಜಿನ ಕಾಡು ಮಾವು ತೆಕ್ಕೊಂಡಿದ್ದೇನೆ. ಚೆನ್ನಾಗಿ ತೊಳೆದು ಇದನ್ನೀಗ ಈ ರೀತಿಯಾಗಿ ಕಟ್ ಮಾಡಿಕೊಳ್ತಾ ಇದ್ದೇನೆ. ಎರಡೂ ಬದಿಗಳನ್ನು ಈ ಥರ ಕಟ್ ಮಾಡಿಕೊಂಡು ಅದನ್ನು ಪುನಃ ಚಿಕ್ಕ ತುಂಡುಗಳಾಗಿ ಮಾಡಿಕೊಂಡು ಈ ಗೊರಟನ್ನು ಹಾಗೆ ಹಾಕ್ತಾ ಇದ್ದೇನೆ. ಸೈಡಿನ ಪೀಸ್ಗಳನ್ನು ತೆಗೀತಾ ಇಲ್ಲ ನೋಡಿ, ಹೀಗೆ ಹಾಕ್ತಾ ಇದ್ದೇನೆ. ಈಗ ಇದಕ್ಕೆ ಎರಡು ಮೂರು ಹಸಿಮೆಣಸನ್ನು ಕಟ್ ಮಾಡಿಕೊಂಡು ಹಾಕಿಕೊಡ್ತಾ ಇದ್ದೇನೆ. ಇಷ್ಟು ಬೆಲ್ಲವನ್ನು ಕೂಡ ಸೇರಿಸ್ತಾ ಇದ್ದೇನೆ. ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸಿಕೊಂಡಿದ್ದೇನೆ. ಒಂದು ದೊಡ್ಡ ಗ್ಲಾಸು ನೀರನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ಇದನ್ನೀಗ ಸ್ಟವ್ ಆನ್ ಮಾಡಿ ಬೇಯಿಸಲಿಕ್ಕೆ ಇಡ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇದು ಚೆನ್ನಾಗಿ ಬೇಯಬೇಕು. ನೋಡಿ, ಇದೀಗ ಚೆನ್ನಾಗಿ ಬೇಯ್ತಾ ಇದೆ. ಉಪ್ಪು ಮೆಣಸೆಲ್ಲ ಚೆನ್ನಾಗಿ ಹಿಡಿದುಕೊಳ್ತದೆ. ಈಗ ಇದಕ್ಕೆ ಬೇಕಾದಷ್ಟು ನೀರನ್ನು ಸೇರಿಸಿಕೊಳ್ಬೇಕು. ಎಲ್ಲರೂ ಇಷ್ಟಪಡುವ ತುಂಬ ಸುಲಭವಾಗಿ ಮಾಡಬಹುದಾದ ರಸಂ ಇದು. ಹೀಗೆ ಚೆನ್ನಾಗಿ ಸ್ವಲ್ಪ ಹೊತ್ತು ಕುದಿಸಿಕೊಳ್ಬೇಕು. ನೋಡಿ, ಇದೀಗ ರೆಡಿ ಆಗ್ತಾ ಬಂತು. ಸ್ಟವ್ ಆಫ್ ಮಾಡಿಕೊಳ್ತೇನೆ. ಈಗ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಎಣ್ಣೆ, ಒಣಮೆಣಸಿನ ತುಂಡುಗಳು, ಹಾಗೆ ಒಂದು ದೊಡ್ಡ ತುಂಡು ಇಂಗನ್ನು ಸೇರಿಸಿಕೊಳ್ತೇನೆ.
ಒಗ್ಗರಣೆ ಸಿಡಿದಾಗ ಇದಕ್ಕೆ ಕರಿಬೇವನ್ನು ಸೇರಿಸಿಕೊಂಡಿದ್ದೇನೆ. ಇದನ್ನೀಗ ಸಾರಿಗೆ ಸೇರಿಸಿಕೊಳ್ತಾ ಇದ್ದೇನೆ. ಇಡೀ ಇಂಗು ಹಾಕಿದ ಕಾರಣ ಅದನ್ನು ಚೆನ್ನಾಗಿ ಮತ್ತೊಮ್ಮೆ ಕರಗಿಸಿಕೊಂಡು ಹಾಕಿಕೊಳ್ತಾ ಇದ್ದೇನೆ. ರುಚಿಕರವಾದ ಮಾವಿನ ಹಣ್ಣಿನ ಸಾರು ರೆಡಿಯಾಗಿದೆ. ತುಂಬ ಸುಲಭವಾಗಿ ಮಾಡಬಹುದಾದ ಈ ಮಾವಿನ ಹಣ್ಣಿನ ಸಾರು ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. Thank you.